ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರದೀಪ್ ಎಚ್ ಆರ್ ಮಾತಾಡ್ತಾ ಇದ್ದೀನಿ. ಗೊತ್ತಿದ್ದಾಗೆ ಮಲೆನಾಡಿನ ಒಂದು ಸೌಂದರ್ಯವನ್ನು ನೋಡಿ ಅಲ್ಲಿ ಓಡಾಡ್ಕೊಬಂದು ಈಗ ಸೀದಾ ಸಂಪೂರ್ಣ ಕರಾವಳಿ ಭಾಗಕ್ಕೆ ಬಂದಿದ್ದೀವಿ. ಮಾನ್ಸೂನ್ ಸೀಸನ್ ಈಗ ಎಕ್ಸಾಕ್ಟ್ ಎಲ್ಲಿದ್ದೀವಿ ಅಂತಂದರೆ ಪಡುಬಿದ್ರಿಯ ಒಂದು ಬೀಚ್ನಲ್ಲಿದ್ದೀವಿ. ಈ ಹಡಗು ಒಂದು ಕಾಣಿಸ್ತಿದೆ, ಫಸ್ಟೇ ಹೇಳ್ಬಿಡ್ತೀನಿ, ಇದು ಅಲೈನ್ಸ್ ತಗ್ ಶಿಪ್ ಅಂತ ನಿಮಗೆ ಕೆಟ್ಟು ಹೋಗಿ ಇಲ್ಲಿ ತಂದು ಹಾಕಿದ್ದಾರೆ. ಭಾಳ ವರ್ಷದಿಂದ ಇದೆ. ಆಲ್ರೆಡಿ ಯೂಟ್ಯೂಬ್ಸ್ಗಳಲ್ಲಿ ಕೆಲವೊಂದರಲ್ಲಿ ನೋಡಿರ್ತೀರಾ, ಬಟ್ ಅವಾಗೆಲ್ಲ ಇದ್ರ ಪಕ್ಕ ಹೋಗೋದಕ್ಕೆಲ್ಲ ಚಾನ್ಸ್ ಇರ್ತಿತ್ತು. ಈಗ ನೋಡಿ ಸಮುದ್ರ ಎಷ್ಟು ಭೀಕರವಾಗಿದೆ ಅಂತಂದರೆ ಈ ಸರಿ ಕಂಪ್ಲೀಟಾಗಿ ಕೆಳಕ್ಕೂ ಸಹ ಈ ಮರಳಿಗೂ ಸಹ ಇಳಿಯೋಕ್ಕಾಗ್ತಿಲ್ಲ, ಅಷ್ಟು ಭೀಕರವಾದ ಒಂದು ಈ ಸರಿ ಒಂದು ಅಲೆಗಳಿದೆ. ಯಾಕಂದರೆ ಮಾನ್ಸೂನ್ ಸೀಸನ್ ಆದ್ರಿಂದ ತುಂಬ ಅಲೆ ಇದೆ. ಸ್ನೇಹಿತರೆ, ನಾವು ಈ ಪಶ್ಚಿಮ ಘಟ್ಟದ ಸೌಂದರ್ಯವನ್ನು ನೋಡಿ ಇದೆಲ್ಲ ಏನಿದೆ ಎಲ್ಲ ನೋಡಿಕೊಂಡು ಮಲೆನಾಡಿಂದ ಪಶ್ಚಿಮ ಘಟ್ಟಕ್ಕೆ ಬಂದು ಏನು ಆ ಕಡೆಯಿಂದ ಬಂದು ಇಲ್ಲಿ ಬಂದಮೇಲೆ ಅಲ್ಲೇ ಒಂದು ವಾತಾವರಣ ಚಳಿ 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 ಅನ್ನಿಸ್ತಿತ್ತು. ಈಗ ಇಷ್ಟೆಲ್ಲ ಇವತ್ತು ಮೋಡ ಆಗಿದೆ, ಮಳೆ ಅಷ್ಟೊಂದು ಇಲ್ಲ ಅಂದ್ರೂ ಸಹ, ಮಳೆ ಇಲ್ಲ ಸದ್ಯಕ್ಕೆ ಇವತ್ತು, ಮಳೆ ಇದ್ರೂ ಸಹ ಇಲ್ಲಿ ಸ್ವಲ್ಪ ಸೆಕೆಯ ವಾತಾವರಣ. ಬಟ್ ಒಂದೇನು ಅಂತಂದರೆ ಈ ಸಮುದ್ರ ತುಂಬ ಸಮಾಧಾನ ಕೊಡುತ್ತೆ ಎಂಥವ್ರಿಗೆ ಆಗಲಿ, ಬೇರೆಯವ್ರಿಗೆ ಗೊತ್ತಿಲ್ಲ, ಪರ್ಸ್ನಲಿ ನಮಗೆ ಎಂಥವ್ರಿಗೂ ಸಮಾಧಾನ ಕೊಡುತ್ತೆ. ಇಲ್ಲಿ ಬಿತ್ತು ಇಲ್ಲಿ ಬಂದು ಕೂತ್ಕೊಂಡಾಗ ಏನೋ ಒಂದು ಯಾವುದೇ ಥರದ ಈ ಬೆಂಗಳೂರು ಜಂಜಾಟಗಳು ಇನ್ನಿತರ ಬೇರೆ ವಿಚಾರಗಳು ಏನೇ ಇದ್ರೂ, ಅವರ ಪರ್ಸ್ನಲ್ ಆಗಿ ಏನೇ ಇದ್ರೂ ಸಹ ಒಂದು ಸಾರಿ ನಾವು ಸಮುದ್ರದ ಜೊತೆಯಲ್ಲಿ ಕೂತ್ರೆ ನೋಡಿ ಏನೋ ಒಂದು ರೀತಿ ಸಮಾಧಾನ ಸಿಗುತ್ತೆ ಈ ಜಾಗಗಳಲ್ಲಿ, ಅದು ಸತ್ಯ. ಬಟ್ ಈಗ ಮಾನ್ಸೂನ್ ಸೀಸನ್ ಸೀಸನ್ ಆದ್ರಿಂದ ಮಳೆ ಹೆಚ್ಚಿರೋದ್ರಿಂದ ಸಮುದ್ರ ತನ್ನ ಮರಳು ದಡೆ ಏನಿದೆ ಅಲ್ಲೂ ಸಹ ಕುತ್ಕೊಳಕ್ಕೆ ಇವತ್ತು ಪರ್ಮಿಷನ್ ಇಲ್ಲ. ಯಾವುದೇ ಥರದ ಪೊಲೀಸರೇನು ಈ ಮೂಡುಬಿದ್ರೆ ಅಲ್ಲ padubidre ಬೀಚಲ್ಲಿ ಯಾವುದೇನು ಯಾವುದು ಇಳಿಬೇಡಿ ಅಂತೇನು ಇದು ಮಾಡಿಲ್ಲ. ಬಟ್ ಅದರ ಆ ಭೀಕರ ಅಲೆಗಳನ್ನು ನೋಡಿದ್ರೆ ಇಲ್ಲಿ ಯಾರು ಬರೋರು ಸಹಜ ಸಹಜ ಇಳಿಬಾರ್ದು. ಬಟ್ ಇಲ್ಲಿ ಕಲ್ಲು ಹಾಕಿದ್ದಾರೆ, ನೀಟಾಗಿ ಕಲ್ಲಿದೆ ನೋಡಿ. ನನ್ನ ಸ್ನೇಹಿತರೆಲ್ಲ ಆ ಕಡೆ ಕೂತಿದ್ದಾರೆ, ನೀಟಾಗಿ ಕಲ್ಲಿದೆ, ತೊಂದರೆ ಇಲ್ಲ. ಭೀಕರವಾಗಿ ಹಾ ಅಲೆಗಳು ಬಂದು ಇದೇನಿದೆ ಏಂಜಲ್ ಶಿಪ್ ಇದೆ ಇಲ್ಲಿ ಹೊಡಿತಾ ಇದೆ. ಏನೋ ಇದು ಕಂಪ್ಲೀಟ್ ಕಬ್ಬಣ ಕಂಪ್ಲೀಟಾಗಿ ಇದು ಮಾಡಿದ್ದಾರೆ. ಏನು ಯೂಸ್ ಆಗ್ತಿತ್ತು ನಾನು ನೋಡಿದೆ, ಸರ್ಚ್ ಮಾಡಿದೆ. ಅದಾದ ನಂತರ ಓ ತೀರಾ ಹಡಗು ಒಂದು ಇಲ್ಲಿ ಬಂದು ಕೆಟ್ಟು ಕೆಟ್ಟು ನಿಂತಿರ್ಬೋದು, ಇದು ಕೊನೆಯ ಜಾಗ ಇದಾಗಿರ್ಬೋದು ಇದ್ರದ್ದು, ಇಲ್ಲಿ ಬರಬೇಕು ಅಂತ ಇತ್ತೇನೋ, ಯಾಕಂದರೆ ಮಿಸ್ ಆಗಿ ಬಂದು ಅವಾಗಿಂದ ನಿಂತಿದೆ ಇಲ್ಲಿ. ಚೆನ್ನಾಗಿದೆ padubidre ಬೀಚ್ ಓವರ್ ಆಲ್ ತುಂಬ ಚೆನ್ನಾಗಿದೆ. ಇವತ್ತು ಮಳೆ ಇಲ್ಲ, ಶಾಂತವಾಗಿ ಶಾಂತವಾಗಂತೂ ಇಲ್ಲ ಸಮುದ್ರ ಇವತ್ತು.
ಶಾಂತವಾಗುವಂಥ ಸಮುದ್ರ ಇವತ್ತಿಲ್ಲ ನೋಡಿ. ಅಲೆ ಅಲೆಗಳು ಇಲ್ಲಿ ಮುಂಟ ಬರ್ತಿದೆ, ಇಲ್ಲಿ ಮುಂಟ. ನಾನು ಇನ್ನೊಂದು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ ಸ್ನೇಹಿತರೆ, ಜೀವನದಲ್ಲಿ ಯಾವತ್ತು ನಾವು ಅಲ್ಲಿ ಹೋಗ್ಬೇಕಾಗಿತ್ತು, ಇಲ್ಲಿ ಹೋಗ್ಬೇಕಾಗಿತ್ತು, ಬೇರೆ ದೇಶಕ್ಕೆ ಹೋಗ್ಬೇಕಾಗಿತ್ತು, ಎಸ್ಪೆಷಲಿ ಕನ್ನಡಿಗರಿಗೆ ಬೇರೆ ದೇಶಕ್ಕೆ ಹೋಗ್ಬೇಕಾಗಿತ್ತು ಅಂದ್ಕೊಳೋದಕ್ಕಿಂತ ಮುಂಚೆ ಫಸ್ಟು ನಮ್ಮ ಸ್ಟೇಟ್ನಲ್ಲಿ ಏನಿದೆ ಅನ್ನೋದು, ನಮ್ಮ ಪಶ್ಚಿಮ ಘಟ್ಟದಲ್ಲಿ ಏನಿದೆ, ಈ ಕನ್ನಡ ನಾಡಿನಲ್ಲಿ ಏನಿದೆ ಅನ್ನೋದನ್ನ ನೋಡಿ ಹುಡುಕಿ ಇಲ್ಲಿ ಹುಡ್ಕಾಡೋದಿದೆಯಲ್ಲ, ಫಸ್ಟ್ ನಮ್ಮತನ ನಮ್ಮಲ್ಲಿ ಯಾವ ಥರ ಇದೆ ಪ್ರಪಂಚ ಅನ್ನೋದನ್ನ ನೋಡಿದ್ರೆ ಎಲ್ಲ ಪಶ್ಚಿಮ ಘಟ್ಟಗಳಿಗೆ ಬಂದರೆ ಎಲ್ಲ ಥರದ ವಾತಾವರಣ ಇಲ್ಲಿ ಸಿಗ್ತದೆ. ಹಾಂ, ಹಾಗಾಗಿ ಬೇರೆ ದೇಶದಲ್ಲಿ ಏನು ಇದೆ ಅನ್ನೋದನ್ನ ನಾವು ಇಲ್ಲನ್ನೇ ನೋಡ್ದಲೆ, ಇಲ್ಲಿ ಏನಿದೆ ನಮ್ಮ ಜಾಗದಲ್ಲಿ, ನಮ್ಮ ನೆಲದಲ್ಲಿ ಏನಿದೆ ಅನ್ನೋದನ್ನೇ ನೋಡ್ದಲೆ ಇನ್ನೊಂದು ದೇಶಕ್ಕೆ ಹೋಗಿ ಅಲ್ಲಿದೆ, ಆ ಥರದ್ದಿದೆ, ಈ ಥರದ್ದಿದೆ, ಇಲ್ಲ ಅಲ್ಲೇನು ಬೇರೆ ಥರದ್ದೇನಿಲ್ಲ. ನಮ್ಮಲ್ಲಿ ವೈವಿಧ್ಯಮಯವಾದ ವಾತಾವರಣ, ವೈದ್ಯ ವೈವಿಧ್ಯಮಯವಾದ ಒಂದು ತಾಣಗಳು, ಪರಿಸರ ಎಲ್ಲದೂ ಸಹ ನಮ್ಮ ಕರ್ನಾಟಕದಲ್ಲೇ ಇದೆ. ಆದಷ್ಟು ಜನಗಳು ಫಸ್ಟು ನಮ್ಮತನ, ನಮ್ಮ ಏನು ಇಲ್ಲಿ ಬಂದು ನೋಡೋದನ್ನು, ಇಲ್ಲಿ ನಮ್ಮಲ್ಲಿ ಏನಿದೆ ಅನ್ನೋ ಹುಡುಕಿ ನೋಡುವಂಥ ಪ್ರಯತ್ನ ಮಾಡಿದ್ರೆ ನಮ್ಮ ರಾಜ್ಯದ, ನಮ್ಮ ನೆಲದ ಸೌಂದರ್ಯ ಫಸ್ಟು ಗೊತ್ತಾಗ್ತದೆ ಏನಿದೆ ಅನ್ನೋದನ್ನ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ಅದೇ ಈಗ ಆ್ಯಕ್ಚುಲಿ ನನಗೆ ಈ ವಿಡಿಯೋ ಮಾಡೋದಕ್ಕಿಂತ ಹೆಚ್ಚಾಗಿ ನನಗೆ ಇಲ್ಲಿ ಕೂತು ಸಮಾಧಾನವಾಗಿ ಕೂತ್ಕೊಳೋವಷ್ಟು ಕೂತ್ಕೊಳ್ಳೋಣ ಅನ್ನೋವಷ್ಟು ಆಸೆ ಆಗ್ತಿದೆ. ಸಮಾಧಾನವಾಗಿ ಕೂತ್ ಬಿಡಬೇಕು ಅನ್ನೋವಷ್ಟು ಆಸೆ ಆಗ್ತಿದೆ. ಸದ್ಯಕ್ಕೆ ಬಿಸಿಲಿಲ್ಲ, ತಂಪಾದ ವಾತಾವರಣ, ಆದ್ರೂ ಸ್ವಲ್ಪ ಸಮುದ್ರದ ಸಾಂದ್ರತೆ, ಹ್ಯುಮಿಡಿಟಿ ಇದೆ. ಹಂಗಾಗಿ ಸ್ವಲ್ಪ ಇಲ್ಲಿ ಏನೇ ಇದ್ದಿದ್ರು ಬೆವರು ಬರ್ತಿದೆ. <laughs> ಹಾಗೆ ನೀವು ಒಂದು ಸರಿ ಎಲ್ಲ ಸಮುದ್ರ ನೋಡ್ಬಿಡಿ. ನೋಡಿ, ಇಂಥ ಅಲೆಗಳಿಗೂ ಸಹ ಜಗದೆ ಈ ಏಂಜಲ್ ತಗ್ ಏನಿದೆ ಶಿಪ್ಪು ನಿಂತಿದೆ ಅಂತಂದರೆ ನೀವು ಇದನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಸ್ವಲ್ಪ ಈಗೆಲ್ಲ ಮರಳನ್ನು ತಂದು ಹಾಕ್ಬಿಟ್ಟಿದೆ ಇಲ್ಲಿ, ಫುಲ್ಲು ಕಂಪ್ಲೀಟಾಗಿ ಮರಳು ತಂದು ಹಾಕಿದೆ. ಮೇ ಬಿ ಈ ಮಾನ್ಸೂನ್ ಸೀಸನ್ ಮುಗಿದ ಮೇಲೆ ಈ ಮರಳೆಲ್ಲ ವಾಪಸ್ ಹೋಗಿ ನಾರ್ಮಲಾಗೆ ಎಷ್ಟಕ್ಕಿತ್ತು ಅಷ್ಟಕ್ಕೆ ನಿಂತ್ಕೊಳತ್ತೆ. ಇಲ್ಲಿ ಆಲ್ರೆಡಿ ನೋಟಿಸ್ ಬೋರ್ಡ್ ಹಾಕಿದ್ದಾರೆ, ಯಾರು ಹತ್ತಬೇಡಿ ಅಂತ ನೋಟಿಸ್ ಬೋರ್ಡು ಸಹ ಹಾಕಿದ್ದಾರೆ ಇಲ್ಲಿ. ಆದರೂ ಜನ ಬಿಡಲ್ಲ, ಸೀಸನ್ ಮುಗಿದ ಮೇಲೆ ಹತ್ತಾರೆ ಅನ್ಸುತ್ತೆ ಇಲ್ಲಿ. ಬಟ್ ನಾನಂತೂ ಅಂಥ ದುಸ್ಸಾಹಸಕ್ಕೆ ಕೈ ಹಾಕಕ್ಕೆ ಹೋಗಲ್ಲ, ಯಾಕಂದರೆ ಸಮುದ್ರದ ಒಳಗಡೆನೇ ಇಳಿಬಾರುವಷ್ಟು ದಡಕ್ಕೆ ಅಲೆಗಳು ಹೊಡಿತಿದೆ. ನನಗನ್ಸಿದ ಮಟ್ಟಿಗೆ ಲಾಸ್ಟ್ ವೀಕಲ್ಲಿ ಈ ಕಾರ್ನರ್ವರೆಗೂ ಇಲ್ಲಿವರೆಗೂ ಸಮುದ್ರದ ಅಲೆಗಳು ಹೊಡೆದಿತ್ತು ಅನ್ನೋ ಒಂದು ಮಾಹಿತಿ ಇದೆ, ಇಲ್ಲಿವರೆಗೂ ಬರ್ತಿತ್ತು ಅಂತ. ಸದ್ಯಕ್ಕೆ ಅಷ್ಟೊಂದಿಲ್ಲ. ಓಕೆ ನೋಡಿ ಎಂತಹ ಶಾಂತತೆಯಿಂದ ನೋಡಿ ಇಲ್ಲಿ ಮುಂಟ ಬರ್ತಿದೆ, ಇಲ್ಲಿ ಮುಂಟ ಬರ್ತಿದೆ ಸ್ನೇಹಿತರೆ.
ಮೇ ಬಿ ನಿಮಗೆ ಈ ಒಂದು ಸಣ್ಣ ವಿಡಿಯೋ padubidre ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ ಸ್ನೇಹಿತರೆ. ನಮಸ್ಕಾರ.